ವಕ್ಫ್ ಬೋರ್ಡಿನ ಸಂಬಂಧಪಟ್ಟಾಗ ಹೇಳೋದಾದರೆ, ಜಾತ್ಯತೀತ ರಾಷ್ಟ್ರ ಇದು, ಧರ್ಮಾತೀತ ಒಂದು ರಾಷ್ಟ್ರ ಇದು, ಸಂವಿಧಾನಬದ್ಧವಾದಂಥ ರಾಷ್ಟ್ರ ಇದು. ಈ ರಾಷ್ಟ್ರದಲ್ಲಿ ಒಂದು ಜಾತಿ ಒಂದು ಮತಕ್ಕೆ ಇವತ್ತು ನೀವು ಕೊಡ್ತಾ ಇದ್ರೆ ಸಮಾನತೆ ಹೇಗಾಗತ್ತೆ? ಜಾತ್ಯತೀತ ಹೇಗಾಗತ್ತೆ? ಸೊ ಕಾಂಗ್ರೆಸ್ನವರು ಮಾಡಿದಂಥ ಒಂದು ಕೆಟ್ಟ ಈ ದೇಶದ ಅಪಾಯಕಾರಿ ಅಂತಂದರೆ
ಬೋರ್ಡ್ ಇದು. ಸೊ ಇಂಥ ವಕ್ಫ್ ಬೋರ್ಡ್ ಇವತ್ತಿನ ಆಸ್ತಿ ನಾವು ಕೇಳಿದರೆ ಇಡೀ ದೇಶ ದಂಗು ಹೊಡಿಬೇಕು, ಇಡೀ ದೇಶ ಆಘಾತಕ್ಕೊಳಗಾಗಬೇಕು. ನಾಳೆ ಇಡೀ ದೇಶವನ್ನೇ ನುಂಗಿ ನೀರು ಕುಡಿಯುವಂಥ ವಕ್ಫ್ ಬೋರ್ಡ್ ಇದು. 1995 PV Narasimha Rao ಪ್ರಧಾನಮಂತ್ರಿ ಇದ್ದಂಥ ಸಮಯದಲ್ಲಿ ಅವ್ರಿಗೆ ಕೊಟ್ಟಂಥ ಸಂಪೂರ್ಣ ಅಧಿಕಾರ, ಇವರು ಕೈ ಹಾಕಿದ್ದು, ಇವರು ಮುಟ್ಟಿದ್ದು ಆಸ್ತಿ, ಅದನ್ನು ಬೇರೆ ಸುಪ್ರೀಂ ಕೋರ್ಟ್ ಕೂಡ ಕೇಳೋಂಗಿಲ್ಲ. ಆ ಸ್ಥಿತಿಗೆ ಬಂದ ತಲುಪಿದಂಥ ವಕ್ಫ್ ಬೋರ್ಡ್ ಇವತ್ತು ರೈಲ್ವೆ ಮತ್ತು ಮಿಲ್ಟ್ರಿ ಇವರಿಬ್ಬರ ಹತ್ತಿರ ಇರುವಂಥ ಆಸ್ತಿಯ ಹತ್ತತ್ರ ಮೂರನೇ ಸ್ಥಾನದಲ್ಲೇ ವಕ್ಫ್ ಬೋರ್ಡ್ದ ಆಸ್ತಿ ಇದೆ. ಎಷ್ಟು? ಹತ್ತತ್ರ 10 ಲಕ್ಷ ಎಕರೆ ಇವತ್ತು ಇಡೀ ದೇಶದಲ್ಲಿ ಅವರ ಆಸ್ತಿ ಇದೆ. 9,40,000 ಇವತ್ತು ಆಸ್ತಿ ಇದೆ ಅವ್ರದ್ದು, ಎಕರೆ ಆಸ್ತಿ ಇದೆ. ಸೊ 1 ಲಕ್ಷ ಕೋಟಿಗೂ ಜಾಸ್ತಿ ಇರುವಂಥ ಬೆಲೆ ಬಾಳುವಂಥ ಆಸ್ತಿ ಇವತ್ತು ವಕ್ಫ್ ಬೋರ್ಡ್ ಕಡೆ ಇದೆ. ವಕ್ಫ್ ಬೋರ್ಡ್ದು ಹೇಗೆ ಎಲ್ಲಿವರೆಗೆ ಎಷ್ಟು ಇದು ಅಂತಂದರೆ, ಇಡೀ ದೇಶದಲ್ಲಿ ಜಗತ್ತಿನಲ್ಲಿ ಮುಸ್ಲಿಮ ರಾಷ್ಟ್ರಗಳ ಒಂದು 50ಕ್ಕೂ ಹೆಚ್ಚು ಮುಸ್ಲಿಮ ರಾಷ್ಟ್ರಗಳು ವಿಸ್ತೀರ್ಣ ಎಷ್ಟಿದೆಯಲ್ಲ ಅದಕ್ಕೂ ಜಾಸ್ತಿ ಭಾರತದಲ್ಲಿ ಅವ್ರ ವಕ್ಫ್ ಬೋರ್ಡ್ ಕಡೆಗೆ ಆಸ್ತಿ ಇದೆ. ಇದು ನಮ್ಮ ದೇಶದ ಸ್ಥಿತಿ ಇವತ್ತು. ಸೊ ಇದು ಯಾಕೆ ಓಲೈಸಿದ್ದು? ವಕ್ಫ್ ಅಂದರೆ ಏನು? ದೇವರ ಆಸ್ತಿ. ಯಾರೋ ಈಗ ಉದಾಹರಣೆಗೆ ನಾನೊಬ್ಬ ಮುಸ್ಲಿಂ ಇದ್ದೀನಿ, ನನಗೆ ಮಕ್ಕಳಿಲ್ಲ, ನನ್ನ ಕಡೆಗೆ ಆಸ್ತಿ ಇದೆ, ಎಕರೆ ಭೂಮಿ ಇದೆ, ಬಿಲ್ಡಿಂಗ್ ಇದೆ, ಇನ್ನೇನೋ ತೋಟ ಇದೆ, ಅದನ್ನು ನಾನು ಸತ್ತ ನಂತರ ನನ್ನ ಮಕ್ಕಳಿಲ್ಲ ಅಂತಂದಮೇಲೆ ನಾನು ವಕ್ಫ್ ಬೋರ್ಡಿಗೆ ಕೊಡ್ತೀನಿ ನಾನು. ಈ ರೀತಿಯ ಇರುವಂಥ ಇದನ್ನು ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂಗಳ ಸರ್ಕಾರದ ಆಸ್ತಿಯನ್ನು ನುಂಗ್ತಾ ಇರುವಂಥ ವಕ್ಫ್ ಬೋರ್ಡ್, ಅದಕ್ಕೆ 9,40,000 ಎಕರೆ ಆಗಿದೆ. ಸೊ ಇಷ್ಟು ದೊಡ್ಡ ಅಪಾಯಕಾರಿಯಾದಂಥದ್ದನ್ನು ಕೇಂದ್ರ ಸರ್ಕಾರ ನಿರ್ಣಯ ತಗೊಂಡಿದ್ದು ಯೋಗ್ಯವಾದ ನಿರ್ಣಯ ತಗೊಂಡಿದೆ. ನಾನು ಹೇಳೋದು ಬರೇ ತಿದ್ದುಪಡಿ ಅಷ್ಟೇ ಸಾಲಲ್ಲ, ಈ ವಕ್ಫ್ ಬೋರ್ಡನ್ನು ರದ್ದು ಮಾಡಬೇಕಂತನ್ನುವಂಥದ್ದು ಹೇಳ್ತೀನಿ. ಇವರಿಗಷ್ಟೇ ಯಾಕೆ ಅಲ್ಪಸಂಖ್ಯಾತ ಅನ್ನುವಂಥ ಇವರಿಗಷ್ಟೇ ಯಾಕೆ ವಕ್ಫ್ ಬೋರ್ಡು? ಜೈನ್ ಬೋರ್ಡ್ ಆಗಲಿ, ಬೌದ್ಧ ಬೋರ್ಡ್ ಆಗಲಿ, ಕ್ರಿಶ್ಚಿಯನ್ ಬೋರ್ಡ್ ಆಗಲಿ, ಪಾರ್ಸಿ ಬೋರ್ಡ್, ಸಿಖ್ ಬೋರ್ಡ್ ಎಲ್ಲ ಆಗಲಿ. ಹಾಗಾದರೆ ಎಲ್ಲ ಜಾತಿಗಳು ಒಂದು ಬೋರ್ಡ್ ಆಗಲಿ, ಇವ್ರಿಗೆ ಅಷ್ಟೇ ಯಾಕೆ? ಸಮಾನತೆ, ಏಕತೆ, ಜಾತ್ಯತೀತ ಅಂತ ಹೇಳುವಂಥ ನೀವು ಇವರಿಗೆ ಅಷ್ಟೇ ಯಾಕೆ ಕುಮ್ಮಕ್ಕು ಕೊಡ್ತಾ ಇದ್ರಿ? ಸಂವಿಧಾನದಲ್ಲೂ ಇಲ್ಲ. ಸಂವಿಧಾನದಲ್ಲಿ ವಕ್ಫ್ ಅನ್ನುವಂಥದ್ದು ಎಲ್ಲೂ ಯಾವುದೇ ರೀತಿಯೇ ಇಲ್ಲ. ಕುರಾನ್ದಲ್ಲಿಲ್ಲ, ಕುರಾನ್ದಲ್ಲೇ ಇಲ್ಲ. ಅಷ್ಟೇ ಅಲ್ಲ, ಜಗತ್ತಿನ ಯಾವುದೇ ಮುಸ್ಲಿಂ ರಾಷ್ಟ್ರದಲ್ಲಿ ಈ ರೀತಿಯ ಬೋರ್ಡ್ ಇಲ್ಲ. ಭಾರತದಲ್ಲೇ ಯಾಕೆ? ಕುಮ್ಮಕ್ಕು, ತುಷ್ಟೀಕರಣ, ಅಧಿಕಾರದ ದಾಹ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ನಡೀತಾ ಇರುವಂಥ ಈ ವಕ್ಫ್ ಬೋರ್ಡಿನ ಇದನ್ನು ತಿದ್ದುಪಡಿ, ನಾನು ಹೇಳ್ತೀನಿ, ತಿದ್ದುಪಡಿಗೆ ಇಡೀ ದೇಶದ ಜನ ನಾವು ಬೆಂಬಲಿಸಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇವ್ರದ್ದು ಎಲ್ಲೆಲ್ಲಿ ಹೇಗೆ ಹೇಗೆ ನುಂಗಿ ಹಾಕ್ತಾ ಇದ್ದಾರೆ ಅಂತನ್ನೋದು ಒಂದು ತಮಿಳ್ನಾಡಿನ ಏಳು ಗ್ರಾಮನೇ ಅಲ್ಲಿ ಇದು ನಮ್ಮದು ವಕ್ಫ್ ಬೋರ್ಡ್ ಇದು ಅಂತ ಹೇಳಿ ಅಲ್ಲಿ ಎಲ್ಲ ಮನೆಗಳಿಗೆ ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಅಲ್ಲೊಂದು ದೇವಸ್ಥಾನ ಇದೆ, ತಿರುಚನಾಪಳ್ಳಿ ಅಂತನ್ನುವಂಥದ್ದು ಒಂದು ಗ್ರಾಮದಲ್ಲಿ ಒಂದು ದೇವಸ್ಥಾನ ಇದೆ. 1500 ವರ್ಷದ ಹಿಂದಿನ ದೇವಸ್ಥಾನವೂ ಸೇರಿ ಅವರು ಇದು ವಕ್ಫ್ ಬೋರ್ಡ್ದು ಅಂತ ಹೇಳ್ತಾರೆ. ಶಫಿ ಅಸಾದಿ ಅಂತನ್ನುವಂಥ ಎಕ್ಸ್ ವಕ್ಫ್ ಬೋರ್ಡ್ದ ಅಧ್ಯಕ್ಷ ಹೇಳ್ತಾರೆ, ವಿಧಾನಸೌಧ ನಮ್ಮದೇ, ವಕ್ಫ್ ಬೋರ್ಡ್ ಸೇರಿದ್ದು ಅಂತ ಹೇಳ್ತಾರೆ. ಮಧ್ಯಪ್ರದೇಶದ ಹೈಕೋರ್ಟ್ ಹೇಳುತ್ತೆ, ನಾಳೆ ನೀವು ಕೆಂಪು ಕೋಟೆ ಮತ್ತು ತಾಜ್ ಮಹಲ್ ಇದೆಲ್ಲ ನಮ್ಮದೇ ಅಂತ ಹೇಳಿ, ಇಡೀ ದೇಶ ನಮ್ಮದೇ ಅಂತ ಹೇಳೋರು ನೀವು ಅಂತ ಹೇಳಿ ಅಲ್ಲಿಯ ಹೈಕೋರ್ಟಿನ ಜಡ್ಜ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇಂಥ ಇವತ್ತು ಭಯಾನಕವಾದಂಥ ಈ ಸ್ಥಿತಿಯಲ್ಲಿ ನಾವು ಬಹಳ ಗಂಭೀರವಾಗಿ ಈ ವಕ್ಫ್ ಬೋರ್ಡಿನ ಸಂಬಂಧಪಟ್ಟ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ನೋಡಿ, ಉತ್ತರಾಖಂಡ 3 ಬೆಟ್ಟ ಇದು ವಕ್ಫ್ ಬೋರ್ಡ್ ಅಂತ ಡಿಕ್ಲೇರ್ ಮಾಡಿ ಇವತ್ತು ಬೇಲಿ ಹಾಕಿಬಿಟ್ಟಿದ್ದಾರೆ. ಹಿಮಾಚಲ ಪ್ರದೇಶ್ 5 ಬೆಟ್ಟವನ್ನು ಬೇಲಿ ಹಾಕಿ ಇವತ್ತು ವಕ್ಫ್ ಬೋರ್ಡ್ದು ಅಂತ ಹೇಳಿದ್ದಾರೆ. ತಮಿಳುನಾಡಿನಲ್ಲಿ 7 ಹಳ್ಳಿಗಳು ಇವತ್ತು ವಕ್ಫ್ ಬೋರ್ಡ್ ಅಂತ ಹೇಳಿದ್ದಾರೆ. ಹೈದರಾಬಾದ್ ವಿಮಾನ ನಿಲ್ದಾಣ ಏರ್ಪೋರ್ಟ್ ಇದು ನಮ್ಮದು ಅಂತ ಹೇಳಿದ್ದಾರೆ. ಇನ್ನು ಕರ್ನಾಟಕದ ಹೇಳ್ತೀನಿ, ಬಿಜಾಪುರ DC office Waqf board ನಮ್ದಿದು ಅಂತ ಹೇಳ್ತಾರೆ. ಬೆಳಗಾವಿಯ SP office ಇದು ನಮ್ಮದು ಅಂತ ಹೇಳ್ತಾರೆ. ವಕ್ಫ್ ಬೋರ್ಡಿನ ಇದು ನಡೀತಾ ಇದೆ ಈಗ, ಕೋರ್ಟ್ನಲ್ಲಿ ನಡೀತಾ ಇದೆ. ಬೆಳಗಾವಿಯ ಒಂದು ಬಡಾವಣೆಯಲ್ಲಿ 240 ಮನೆಗಳಿದ್ದಾವೆ. 100 ವರ್ಷದ ಇತಿಹಾಸ ಇರುವಂಥ, 100 ವರ್ಷದ ದಾಖಲೆ ಇರುವಂಥ, ಅವ್ರದ್ದೆಲ್ಲ ಸ್ವಂತ ಇರುವಂಥದ್ದು. ಇವತ್ತು 240 ಹಿಂದೂ ಮನೆಗಳಿಗೆ ವಕ್ಫ್ ಬೋರ್ಡ್ದು ಇದು ಮನೆ ಖಾಲಿ ಮಾಡಿ ಅಂತ ಹೇಳಿ ನೋಟಿಸ್ ಕಳಿಸಿದ್ದಾರೆ.